ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಪಿ ಎಸ್ ಸಿಯಲ್ಲಿ ಒಂದು ದಶಕಗಳಿಂದಲೂ ಕೂಡ ನಡ್ಕೊಂಬಂದಿರುವಂಥ ಒಂದು ಕೆಟ್ಟ ಪದ್ಧತಿ ಏನಂತಂದರೆ, ಪರೀಕ್ಷೆಯ ಒಂದು ದಿನಾಂಕಗಳನ್ನು ಸರಿಯಾಗಿ ಘೋಷಣೆ ಮಾಡದೇ ಇರುವಂಥದ್ದು. ಅಂದರೆ ನೋಟಿಫಿಕೇಷನ್ ಮಾಡಿಬಿಡ್ತಾರೆ ಜೋಶಲ್ಲಿ, ಬಟ್ ಎಕ್ಸಾಮ್ ಯಾವಾಗ ನಡೆಸಬೇಕು ಅನ್ನೋದು ಅವರಿಗೆ ಕ್ಲಾರಿಟಿ ಇರಲ್ಲ. ಇಲ್ಲ ಅಂತಂದರೆ ಎರಡು ಮೂರು ಎಕ್ಸಾಮ್ ಕ್ಲ್ಯಾಶ್ ಆಗೋ ರೀತಿ ಮಾಡಿಬಿಡೋದು, ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಇದ್ದಾಗ ಅದೇ ದಿನಾಂಕದಂದು ಫಿಕ್ಸ್ ಮಾಡೋದು, ಈ ರೀತಿ ನಡೀತಾ ಇರುತ್ತೆ. ಇದೆಲ್ಲ ಯಾಕೆ ಈ ವಿಚಾರ ಅಂತಂದರೆ, ಲ್ಯಾಂಡ್ ಸರ್ವೇರ್ ಬಗ್ಗೆ ಕಳೆದ ಒಂದು ಆರೇಳು ತಿಂಗಳಿಂದ ಅಭ್ಯರ್ಥಿಗಳಿಗೆ ಯಾವುದೇ ಅಪ್ಡೇಟ್ ಇರಲಿಲ್ಲ. ಬಟ್ ಕೆ ಪಿ ಎಸ್ ಸಿಗೆ ಹೊಸ ಕಾರ್ಯದರ್ಶಿ ವಿಶಾಲ್ ಸರ್ ಬಂದ ಮೇಲೆ ನಿನ್ನೆ ಅಷ್ಟೇ ಲ್ಯಾಂಡ್ ಸರ್ವೇರ್ ಬಗ್ಗೆ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಸೊ ಅದ್ರ ಬಗ್ಗೆ ನೀವು ನೋಡಿರ್ಬೋದು ಏನಾಗಿದೆ ಅಂತ ನಿನ್ನೆ ಕೂಡ ನಾನು ಹೇಳಿದ್ದೆ. ಬಟ್ ಅದಾದಮೇಲೆ ತುಂಬ ಜನ ಕೇಳಿರುವಂಥದ್ದು ನನಗೆ ಅಂತಂದರೆ, ನೆಕ್ಸ್ಟು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ದು ಎಕ್ಸಾಮ್ ಡೇಟು, ಸೊ ಅದ್ರ ಬಗ್ಗೆ ಒಂದು ಖಚಿತ ಮಾಹಿತಿ ಬೇಕಿದೆ. Because ಎಲ್ಲರೂ ಕೂಡ ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಾ ಇದ್ದೀರಾ. ಈಗಾಗಲೇ ತಾತ್ಕಾಲಿಕ ದಿನಾಂಕಗಳು ನಿಗದಿಯಾಗಿರುವಂಥದ್ದು ಮುಂದಿನ ತಿಂಗಳು ಅಂದರೆ ಜುಲೈ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು, ಇಪ್ಪತ್ತಾರು ಕನ್ನಡ ಪೇಪರ್ ಆ್ಯಂಡ್ ಇಪ್ಪತ್ತೇಳಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಜಿ ಕೆ ಪೇಪರ್. ಸೊ ಅದೇ ಕಮ್ಯುನಿಕೇಷನ್ ಆ್ಯಂಡ್ ಜಿ ಕೆ ಪೇಪರ್ದು ಅದು ಡೇಟು ಕನ್ಫರ್ಮ್ ಆಗಿ ಅದೇ ದಿನಾಂಕದಂದು ಪರೀಕ್ಷೆ ನಡೆಯುತ್ತಾ ಅಥವಾ ಏನಾದರೂ ಪೋಸ್ಟ್ಪೋನ್ ಮಾಡುವಂಥ ಸಾಧ್ಯತೆಗಳು ಇದೆಯಾ ಅನ್ನೋದು ಎಲ್ಲರ ಮನಸ್ಸಲ್ಲಿರ್ತಕ್ಕಂಥ ಈಗ ಒಂದು ಡೌಟು. ಸೊ ಅದಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇರೋರು ಗೊಂದಲದಲ್ಲಿದ್ದೀರಾ. ಸೊ ಇದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡ್ತೀನಿ. ಕೆ ಪಿ ಎಸ್ ಸಿಗೆ ಈಗ ಹೊಸದಾಗಿ ಬಂದಿರುವಂಥ ಕಾರ್ಯದರ್ಶಿಗಳು ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ವಿದ್ಯಾರ್ಥಿ ಸ್ನೇಹಿ ಇದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಸೊ ಅದಕ್ಕೆ ನೀವೇನು ಮಾಡಿ, ಯಾರಾದರೂ ಬೆಂಗಳೂರಲ್ಲಿರುವಂಥ ಆಸ್ಪಿರೆಂಟ್ಸ್ಗಳಿದ್ದರೆ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಪರೀಕ್ಷೆಗೆ ಓದ್ತಾ ಇರೋರು ಸಾಧ್ಯವಾದರೆ ಕೆ ಪಿ ಎಸ್ ಸಿ ಕಚೇರಿಗೆ ವಿಸಿಟ್ ಕೊಟ್ಟು ಈ ಬಗ್ಗೆ ಒಂದು ರಿಕ್ವೆಸ್ಟ್ ಕೊಡಿ ಲೆಟರನ್ನು. ಏನಂತ ಅಂದರೆ, ಈ ರೀತಿ ಅಪ್ಕಮಿಂಗ್ ಯಾವುದೆಲ್ಲ ಎಕ್ಸಾಮ್ ಡೇಟ್ಸ್ ಇದೆ ಅಂದರೆ agriculture officer, industrial extension officer, ಇದೆಲ್ಲ ಡೇಟು ನೀವು ಖಚಿತವಾಗಿ ನಡೆಸ್ತೀರಾ ಅಂತ. ನನಗೆ ಬಂದಿರುವಂಥ ಮಾಹಿತಿ ಏನು ಅಂತಂದರೆ, ಪರೀಕ್ಷೆಯನ್ನು ಖಂಡಿತವಾಗಿ ಅದೇ ದಿನಾಂಕದಂದು ಏನೀಗ ನಿಗದಿ ಮಾಡಿದ್ದಾರೆ ಮುಂದಿನ ತಿಂಗಳು ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಅದೇ ಡೇಟಂದು ಎಕ್ಸಾಮ್ ನಡೆಯುತ್ತೆ ಅನ್ನೋದು ಮಾಹಿತಿ ಇದೆ. ಸೊ ಇನ್ನೂ ಬರೋಬ್ಬರಿ ನಿಮಗೆ one and half month time ಸಿಗುತ್ತೆ. ಸೊ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. ಅದು ಪರೀಕ್ಷೆ ದಿನಾಂಕದ ಬಗ್ಗೆ ನೀವು ಯಾವುದೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ನಾನು ಕನ್ಫರ್ಮ್ ಮಾಡ್ತಾ ಇದ್ದೀನಿ ನಿಮಗೆ. ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ದು ಅದೇ ಡೇಟಂದು ಎಕ್ಸಾಮ್ ನಡೆಸೋದಕ್ಕೆ ಸಿ ರೆಡಿ ಇದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಬಟ್ ಅಗ್ರಿಕಲ್ಚರ್ ಆಫೀಸರ್ದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ನಿಮಗೆ ಮಾಹಿತಿ ನೀಡ್ತೀನಿ. Assistant agriculture officer and agriculture ಆಫೀಸರ್ದು ಕೂಡ ಡೇಟ್ ಫಿಕ್ಸ್ ಆಗಿದೆ. ಸೊ ಅದು ಕೂಡ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಕನ್ಫರ್ಮ್ ಮಾಡ್ಕೊಂಡು ಹೇಳ್ತೀನಿ. ಬಟ್ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಏನು ಕೈಗಾರಿಕಾ ವಿಸ್ತರಣಾ ಅಧಿಕಾರಿ ಹುದ್ದೆಗೆ ಪರೀಕ್ಷೆ ನಡಿಬೇಕು, ಸೊ ಅದು ಮಾತ್ರ ಶೋರ್ ಆಗುತ್ತೆ ಅನ್ನೋ ಒಂದು ಮಾಹಿತಿ ಇದೆ. ಸೊ ಅಗೇನ್ ತುಂಬ ಗೊಂದಲಗಳು ಉಂಟಾಗ್ತಾ ಇರ್ತವೆ ಆಗಾಗ ಪರೀಕ್ಷೆ ದಿನಾಂಕದ ಬಗ್ಗೆ. ಬಟ್ ನೀವು ಯಾವುದಕ್ಕೂ ಕೂಡ ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಪರೀಕ್ಷೆ ದಿನಾಂಕಗಳದು ಆ್ಯಸ್ it is ಆಗುತ್ತೆ ಬಿಡುತ್ತೆ. ಬಟ್ ನೀವು ನಿಮ್ಮ ಪ್ರಿಪ್ರೇಷನ್ನ ಆ್ಯಸ್ it is ಮುಂದುವರಿಸಿ. ಕಾರಣ ಈಗ ಅಪ್ಕಮಿಂಗ್ ಯಾವ ನೋಟಿಫಿಕೇಷನ್ ಇಲ್ಲ, ಇರೋ ಪರೀಕ್ಷೆಗಳನ್ನೇ ನೀವು ಚೆನ್ನಾಗಿ ಬರೀಬೇಕು.
ಇಲ್ಲದೆ ಹೊರತು ನೀವು ಮತ್ತೆ ನೋಟಿಫಿಕೇಷನ್ಗಳಿಗಾಗಿ ವೆಯ್ಟ್ ಮಾಡುವಂಥದ್ದು ಟೈಮ್ ಸಿಗಲ್ಲ. ಸೊ ಇನ್ನೊಂದು ಅವಕಾಶಗಳು ಪದೇ ಪದೇ ಬರಲ್ಲ. ಸೊ ಈಗ ನೋಟಿಫಿಕೇಷನ್ ಆಗಿದೆ ಇಂಡಸ್ಟ್ರಿಯಲ್ ಎಲೆಕ್ಷನ್, ಮತ್ತೆ ಯಾವಾಗ ಆಗುತ್ತೋ ಹೇಳೋಕ್ಕಿಲ್ಲ. ಸೊ ಇದು ಆಲ್ರೆಡಿ ನಿಮಗೆ ಹೆಚ್ಚುವರಿಯಾಗಿ ಇದು ಕ್ವಾಲಿಫಿಕೇಷನ್ ಕೂಡ ಮತ್ತೆ ಅದನ್ನು ಮಾಡಿಫೈ ಮಾಡಿದ್ರು. ಅಂದರೆ ಕ್ವಾಲಿಫಿಕೇಷನ್ದು ಮೊದಲು ಬಿ ಬಿ ಎಮ್ ಮತ್ತು ಬಿ ಟೆಕ್ ಅವ್ರನ್ನ ಕೂಡ ಪರಿಗಣಿಸಿ ಅದು ಕೂಡ ಆಯಿತು. ಸೊ ಮತ್ತಷ್ಟು ಅವಕಾಶ ಸಿಕ್ಕಿದೆ, ಈ ಅವಕಾಶವನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ. ಆ್ಯಂಡ್ ಮತ್ತೆ ಯಾವುದಾದ್ರೂ ಪರೀಕ್ಷೆ ದಿನಾಂಕ ಮತ್ತು ಪರೀಕ್ಷೆ ವಿಚಾರದ ಕುರಿತಂತೆ ಏನೇ ಡೌಟ್ ಇದ್ದರೂ ಕೂಡ ನಾನು ಕನ್ಫರ್ಮ್ ಮಾಡ್ತೀನಿ. ಸೊ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಆ್ಯಂಡ್ ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿ. All the best.